ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯದಲ್ಲಿ ಡಿಸೆಂಬರ್ ಹದಿನಾಲ್ಕು ಮಧ್ಯಾಹ್ನ ಒಂದು ಗಂಟೆಗೆ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ನಡೆಸಲಾಯಿತು. ಜಿಲ್ಲಾ ನ್ಯಾಯಾಧೀಶರಾದ ರೋಣ ವಾಸುದೇವ್ ನೇತೃತ್ವದಲ್ಲಿ ಲೋ- ರಾಷ್ಟ್ರೀಯ ಲೋಕ ಅದಾಲತ್ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೌಟುಂಬಿಕ ಜಗಳ ಹಿನ್ನೆಲೆ ವಿಚ್ಛೇದನಕ್ಕೆ ಕೋರ್ಟ್ ಮೆಟ್ಟಿಲು ಹತ್ತಿದ್ದ ಮೂವರು ಜೋಡಿ ಮತ್ತೆ ಒಂದಾಗಿದ್ದಾರೆ. ಜಿಲ್ಲಾ ನ್ಯಾಯಾಧೀಶರಾದ ರೋಣ ವಾಸುದೇವ್ ಸಮ್ಮುಖದಲ್ಲಿ ಪರಸ್ಪರ ಹೂಮಾಲೆ ಬದಲಿಸಿಕೊಂಡು ಮತ್ತೆ ಒಂದಾಗಿದ್ದಾರೆ. ಸೊಂಡೆಕೊಳ ಗ್ರಾಮದ ಕರುಣಾಸಾಗರ್ ಹಾಗೂ ಲತಾ, ಹಿರಿಯೂರು ನಗರದ ಮಹಾಲಿಂಗರಾಜು ಹಾಗೂ ಪ್ರತಿಭಾ ಹಾಗೂ ಚಿಕ್ಕಂದವಾಡಿ ಗ್ರಾಮದ ಸ್ವಾಮಿ ಪ್ರತಿಭಾ ಈ ಮೂರು ಜೋಡಿ ಮತ್ತೆ ಮುನಿಸು ಮರೆತು ಒಂದಾಗಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಕೋರ್ಟ್ ಹಾಲ್ನಲ್ಲಿ ಹಾರ ಬದಲಿಸಿಕೊಂಡು ಪರಸ್ಪರ ಸಿಹಿ ತಿನ್ನಿಸಿದರು. ಅಲ್ಲದೆ ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಒಟ್ಟು ನಾಲ್ಕು ಸಾವಿರಕ್ಕೂ ಅಧಿಕ ಪ್ರಕರಣಗಳು ಇತ್ಯರ್ಥಗೊಂಡಿವೆ ಎಂದು ಜಿಲ್ಲಾ ನ್ಯಾಯಾಧೀಶರಾದ ರೋಣ ವಾಸುದೇವ್ ತಿಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ವಿಜಯ್, ವಕೀಲರ ಸಂಘದ ಜಿಲ್ಲಾಧ್ಯಕ್ಷ ವೈ ತಿಪ್ಪೇಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಾರಿ ನಾವು ಲೋಕ ಅದಾಲತ್ ಮಾಡುವಾಗ ವಿವಿಧ ಪ್ರ ರೀತಿಯ ಪ್ರಕರಣಗಳನ್ನ ತೆಗೆದುಕೊಳ್ತಾ ಇರ್ತೀವಿ ರಾಜ್ಯ ಸಂಧಾನಕ್ಕಾಗಿ. ಕಳೆದ ಬಾರಿ ಲೋಕ ಅದಾಲತ್ ನಡೆದಾಗ ಚಿತ್ರದುರ್ಗದ ನ್ಯಾಯವಾದಿಗಳ ಸಂಘದಿಂದ ಒಂದು ಉತ್ತಮ ಸಲಹೆ ಬಂತು ನಮಗೆ. ಏನು ಅಂತ, ಹಿಂದೂ ವಿವಾಹ ಕಾಯ್ದೆ ಕಲಂ ಒಂಬತ್ತರ ಅಡಿಯಲ್ಲಿ ಏನು ಪ್ರಕರಣಗಳನ್ನು ದಾಖಲಾಗಿರ್ತವೆ, ಆ ಪ್ರಕರಣಗಳಲ್ಲಿ ನ್ಯಾಯಾಲಯಗಳು ಸ್ವಲ್ಪ ಮುತುವರ್ಜಿ ವಹಿಸಿ ಆ, ಸತಿಪತಿಗಳನ್ನು ಒಂದ ಒಂದು ಮಾಡಬೇಕು ಅಂತ ಹೇಳಿದ್ರು. ಆ ಯೋಚನೆ ಕೊಟ್ಟಾಗ ನಮಗೆ ಅವರು ಸ- ನ್ಯಾಯವಾದಿಗಳ ಸಂಘದವರು ನಮಗೆ ಸು- ಅತ್ಯಂತ ಚೆನ್ನಾಗಿ ಅಂತ ಅನಿಸ್ತು, ಸೂಕ್ತ ಅಂತ ಅನಿಸ್ತು. ಆ ಕಾರಣ ನಾವು ಈ ಲೋಕ ಅದಾಲತ್ನಲ್ಲಿ ಕಲಂ ಒಂಬತ್ತರ ಹಿಂದೂ ವಿವಾಹ ಕಾಯ್ದೆ ಏನಿದೆ, ಅದರಲ್ಲಿ ಇದಕ್ಕೆ ದಾ ಪ್ರಕರಣ ದಾಖಲಾಗಿದ್ದಂಥ ಪ್ರಕರಣಗಳನ್ನೇ ವಿಶೇಷವಾಗಿ ಕೈಗೆತ್ತಿಕೊಂಡು ನಾವು ಅವುಗಳಲ್ಲಿ ಸತಿಪತಿಗಳ ಮಧ್ಯೆ ಸ್ವಲ್ಪ ಸಂಧಾನವನ್ನು ಏರ್ಪಡಿಸಿ, ಇವತ್ತು ಈ ಚಿತ್ರದುರ್ಗ ನಗರ ಜಿಲ್ಲೆ ನಗರದ ವ್ಯಾಪ್ತಿಯಲ್ಲಿರುವಂಥ ಕೋರ್ಟ್ಗಳಲ್ಲಿ ಒಟ್ಟು ಮೂರು ಪ್ರಕರಣಗಳನ್ನು ನಾವು ಇತ್ಯರ್ಥ ಮಾಡಿದ್ದೀವಿ. ಹೀಗಾಗಿ ಈ ತ- ತಾಲೂಕಿನ ಜಿಲ್ಲೆಯಾದ್ಯಂತ ಕೂಡ ಇಂಥ ಪ್ರಕರಣಗಳನ್ನ ಬಗ್ಗೆ ಪ್ರಕರಣ ಇತ್ಯರ್ಥ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ಳ ತೆಗೆದುಕೊಂಡಿದ್ದೀವಿ. ಅಲ್ಲಿ ಒಟ್ಟು ಪ್ರಕರಣಗಳು ಕೂಡ ಹೊರಗಡೆ ಜ ಬೇರೆ ತಾಲೂಕುಗಳಿಂದ ಸುಮಾರು ಎಷ್ಟಾಗಿದೆ ಈಗ? ಏಳು ಕೇಸುಗಳಾಗಿದೆ. ಇಲ್ಲಿ ಮೂರು ಕೇಸು, ಒಟ್ಟು ಹತ್ತು ಕೇಸುಗಳನ್ನು ನಾವು ಈ ವಿವಾಹದ ಪ್ರಕರಣಗಳನ್ನು ವಿಶೇಷವಾಗಿ ಕೈಗೆತ್ತಿಕೊಂಡು ಇತ್ಯರ್ಥ ಮಾಡಿದ್ದೇವೆ. ಇದಕ್ಕೆ ಕಕ್ಷಿಗಾರರ ಕೂಡ ಅಷ್ಟೇ ಸ್ಪಂದಿಸಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ವಕೀಲರ ಸಂಘದವರು ಕೂಡ ತಾವು ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಆ ಸತಿಪತಿಗಳನ್ನು ಒಂದು ಮಾಡಲು ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಲೋಕ ಅದಾಲತ್ ಮೂಲಕ ನಾವು ಅಟ್ಲೀಸ್ಟ್ ಇಂಥ ಪ್ರಕರಣಗಳಲ್ಲಿ ಸ್ವಲ್ಪ ಇಬ್ಬರನ್ನು ಕಿತ್ತಾಡ್ತಿರುವಂಥ ಗಂಡ ಹೆಂಡತಿ ಕೂಡಿಸಿದಲ್ಲಿ ಅವ್ರ ಸಂಸಾರ ಚೆನ್ನಾಗಿರ್ತದೆ ಅನ್ನೋ ಭಾವನೆ. ಮುಂದೆ ಕೂಡ ಈ ರೀತಿಯ ಪ್ರಕರಣಗಳನ್ನು ನಾವು ವಿಶೇಷ ಮುತುವರ್ಜಿ ವಹಿಸಿ ಮಾಡ್ತೀವಿ ಅಂತ ಹೇಳ್ತಾ.